ಇದು ಒಂದು ಅಭೂತಪೂರ್ವ ಕುಂದರನಾಡಿಗೆ ಒಂದು ಅಭೂತಪೂರ್ವ ಒಂದು ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಒಂದು ದೊಡ್ಡ ನಮ್ಮ ಅಡವಿ ಸಿದ್ದೇಶ್ವರ ಜಾತ್ರೆಗಿಂತ ಆ ಪ್ರಮಾಣದಲ್ಲಿ ನಾವು ಇದೊಂದು ಸಾಹಿತ್ಯ ಸಮ್ಮೇಳನವನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ ಇಡೀ ಗೋಕಾಕ ತಾಲೂಕಿನ ಆಮ ಆಮ ಅವರು ಆಮ್ಯಾಗ ಕನ್ನಡ ಸಾಹಿತ್ಯ ಇರ್ಬೋದು, ಆಮ ಕನ್ನಡ ಪರ ಸಂಘಟನೆ ಹೋರಾಟಗಾರರಿರ್ಬೋದು, ಎಲ್ಲರೂ ಚಿತ್ತ ಇರೋದು ಒಂದು ಸ್ವಾಭಾವಿಕವಾಗಿ ಅಂತ ನಾನು ಹೇಳ್ತೆ. ಒಂದು ಒಂದು ಅಂಕ್ಲಿ ಇಡೀ ಕುಂದನಾಡ ಜಾತ್ರೆ ಜಾತ್ರೆ ಇಡೀ ಕುಂದನಾಡದ ಜಾತ್ರೆ ಇದ್ದಂಗೆ ಇದು ಸಾಹಿತ್ಯ ಸಮ್ಮೇಳನ. ಇಡೀ ಇಡೀ ಕುಂದನಾಡದ ಆ್ಯಕ್ಚುಲಿ ಗೋಕಾಕ ತಾಲೂಕಿನ ಜಾತ್ರೆ ಇದೆ, ಬಟ್ ಅದ್ರಾಗ ಮೇಜರ್ವಾಗಿ ಕುಂದನಾಡನ ಹಾಂ ಕನ್ನಡ ಜಾತ್ರೆ ಅಂತ ಮಾಡ್ತಾಯಿದ್ದೀವಿ ನಾವೆಲ್ಲರೂ ಕೂಡ್ಕೊಂಡು. ಬರ್ತಾರೆ. ಮಳೆ ನೋಡಿ ಇವತ್ತು ಮುಂಜಾನೆ ಪೂರ ಕಡಿಮೆ ಆಗಿದೆ ರೀ. ಆಮ್ಯಾಗ ಪ್ರವಾಹ ಎಲ್ಲ ಇಳಿಮುಖ ಆಗ್ತಾಯಿದೆ. ಜನ ಎಲ್ಲ ಬರ್ತಾರೆ ತಾಲೂಕಿನಿಂದ ಆಯ್ತು, ತಾಲೂಕೆಲ್ಲ ಹಳ್ಳಿ ಹಳ್ಳಿಗಳಿಂದ ಕನ್ನಡ ಪರ ಹೋರಾಟಗಾರ ಆತು ರೀ, ಸಾಹಿತ್ಯ ಅಭಿಮಾನಿಗಳಾಯ್ತು, ಆಮ್ಯಾಗ ಎಲ್ಲ ಈ ಕುಂದನಾಡ ಜನರು ಎಲ್ಲರೂ ಬರ್ತಾರೆ, ಎಲ್ಲರೂ ಹೇಳಿದ್ದಾರೆ. ಮತ್ತು ನಾ ಆ್ಯಕ್ಚುಲಿ ಅಂದ್ರೆ ಪೋಸ್ಟ್ಪೋನ್ ಮಾಡಬೇಕಾಗತ್ತಂತ ವಿಚಾರ ಮಾಡಿ ಎಲ್ಲರೂ ಕೇಳಿದ್ವಿ. ಇಲ್ಲ ನೀವು ಸಂಡೇ ಮಳೆ ನಿಲ್ತದೆ ಸಂಡೇ ಮಾಡಂತ ಎಲ್ಲರೂ ಹೇಳತ್ಲೇ ನಾವು ಸಂಡೇನ ಫಿಕ್ಸ್ ಮಾಡಿದ್ವಿ. ಅದು ಕನ್ನಡದ ಏನು ರೀ ಅಂದ ಪ್ರೀತಿ ವಿಶ್ವಾಸ ಅನ್ನೋಕ್ಕಿಂತ ಅದು ನಮ್ಮ ರಕ್ತ ರಕ್ತದಲ್ಲಿರ್ಬೇಕು. ನಾವು ಕನ್ನಡದಲ್ಲಿ ಹುಟ್ಟಿ ಹೇಳ್ರಿ ಕನ್ನಡ ಪರ ಎಲ್ಲ ಕಾರ್ಯಕ್ರಮಗಳನ್ನು ಈ ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಎಲ್ಲ ಏನಾರು ಕನ್ನಡ ಪರ ಹೋರಾಟಗಾರ ಕನ್ನಡದವರಿಗೆ ಎಲ್ಲರಿಗೂ ಕ ಅನುಕೂಲ ಮಾಡಿಕೊಡುವಂತ ಎಲ್ಲರೂ ಮೊನ್ನೆ ನೀವು ಬೆಂಗಳೂರಲ್ಲಿ ನೋಡಿರಿ, ಏನು ಕನ್ನಡ ಪರವಾಗಿ ಹೆಂಗೆ ಯಾವ ರೀತಿ ಎಲ್ಲ ಧ್ವನಿ ಎತ್ತಿ ಮಾಡ್ರೆ ಅವರೆಲ್ಲ ಅಷ್ಟು ಮಾಡುತ್ತೆ. ನಾವು ಇಂಥ ಒಂದು ಸಣ್ಣ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಇಲ್ಲಿ ಜನರಿಗೆ ಏನು ಕನ್ನಡಿನ ಆಸೆ ಇನ್ನೂ ಹೆಚ್ಚಾಗಲಿ, ಇನ್ನೂ ಕನ್ನಡ ಪರ ಹೋರಾಟ ಮಾಡಲಿ ಅಂತಂತೇಳಿ ಕಾಸ ಎಲ್ಲರಿಗೂ ಒಂದು ಅನುಕೂಲ ಅಂತ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ನಾಳೆ ಬರೋದ ನೋಡಿರಿ, ಇದು ಕನ್ನಡ ಜಾತ್ರೆಯನ್ನು ಅತಿ ಯಶಸ್ವಿಯನ್ನುಗೊಳಿಸಿ ಈ ಕನ್ನಡ ಪರ ಕಾರ್ಯಕ್ರಮವನ್ನು ಇನ್ನೂ ನಮ್ಮ ಕುಂದನಾಡದಲ್ಲಿರ್ಬೋದು, ಗೋಕಾಕ್ ತಾಲೂಕಿನಲ್ಲಿರ್ಬೋದು, ತಾಲೂಕು ಮಟ್ಟ ಅಲ್ಲ ಜಿಲ್ಲಾ ಮಟ್ಟ ರಾಷ್ಟ್ರ ಮಟ್ಟದನ್ನಾಗ ಮಾಡಲಿ ಅಂತಂತೇಳಿ ನಾವು ಬಯಸ್ತಾ ಇಷ್ಟಪಡ್ತೇನೆ.